ಅಷ್ಟು ದುಡ್ಡು ಸುರಿಯುತ್ತೆ. ಆದರೆ ಅದಕ್ಕೆ ನಿಮ್ಮಲ್ಲಿ ಒಂದು ಐಡಿಯಾ ಇರಬೇಕು, ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ ಒಂದು ಜಾಣ್ಮೆ ಇರಬೇಕು, ಅದಕ್ಕೆ ಶ್ರಮ ಪಡಕ್ಕೆ ಬೆವರು ಸುರಕ್ಕೆ ನೀವು ರೆಡಿ ಇರ್ಬೇಕು ಅಷ್ಟೇ. ಈ ತರ ಐಡಿಯಾಸ್, ಒಂದು ಹೊಸ ಐಡಿಯಾನ ತಗೊಂಡ್ ಬಂದಿದ್ದಾರೆ ಈ ಹುಡುಗರು.
ಇವತ್ತಿನ ದಿನ ಒಂದು ಎಲ್ರಿಗೂ ಯಾರ್ಯಾರಿಗೆ ಮನೇಲಿ ಸುಮ್ಮನೆ ಕೂತಿದ್ದೀರೋ, ಏನಾದರೂ ಒಂದು ಮನೇಲಿ ಕೂತ್ಕೊಂಡಾಗ ಫ್ರೀಯಾಗಿ ಕೂತ್ಕೊಂಡಾಗ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅಂಥವ್ರಿಗೆ ಈ ವಿಡಿಯೋ ಬಹಳ ಮುಖ್ಯವಾಗಿದೆ. ಹಾಗಾಗಿ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ಈ ಮಾಹಿತಿ ತಗೊಂಡು ನೀವು ಕೂಡ ವರ್ಕ್ ಮಾಡ್ಬೋದು, ಬಹಳಷ್ಟು ಅರ್ನಿಂಗ್ ಮಾಡ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಅರ್ನಿಂಗ್ ಏನಿದೆ, ಹೇಗೆ ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಯಾವ ಕಂಪನಿ ಹೇಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಎಷ್ಟು ಜನ ಏನು ಅರ್ನಿಂಗ್ ಮಾಡಿದ್ದಾರೆ ಅನ್ನೋದನ್ನು ಹೇಳ್ಕೊಂಡ್ಬರ್ತೀನಿ. ಅದಕ್ಕಿಂತ ಮುಂಚೆ ಕಂಪನಿ dream deal group ಅಂತ ಹೇಳಿ ನೀವು ವೆಬ್ಸೈಟಲ್ಲಿ ಹೋಗಿ dream deal group ಅಂತ ಹೇಳಿದ್ರೆ ಅಲ್ಲಿ ಕಂಪ್ಲೀಟ್ ಆದಂತಹ ಮಾಹಿತಿ ಬರುತ್ತೆ. ಸೊ ಇದು ಇ ಕಾಮರ್ಸ್ ಒಂದು ಕಂಪನಿಯಾಗಿದೆ. ಇಲ್ಲಿ ಕೆಲವೊಂದು ಕಂಪನಿಯ ಡೆವಲಪ್ಮೆಂಟ್ಗೆ ತನ್ನ ಕಸ್ಟಮರ್ಗೆ ಕೆಲವೊಂದು ಪ್ರಾಡಕ್ಟ್ಗಳನ್ನು ಗಿವ್ ಅವೇ ಅನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ನೀವು ಈಗಾಗಲೇ ಇಲ್ಲಿ ಡಿಸ್ಪ್ಲೇ ಕಾಣ್ತಾ ಇರುವಂತಹ ವಸ್ತುಗಳನ್ನು ನೋಡ್ಬೋದು, ಪ್ರಾಡಕ್ಟ್ಗಳನ್ನು ನೋಡ್ಬೋದು. ಪ್ರತಿ ತಿಂಗಳು ಕೂಡ ಒಂದೊಂದು ಡ್ರಾಗಳು ನಡೆಯುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇನೆ, ತಿಂಗಳಿಗೆ 1,000 ರೂಪಾಯಿ ಸೇವಿಂಗ್ ಅಂತ ಹೇಳ್ಬಿಟ್ಟು ಈ ಕಂಪನಿಯೊಳಗೆ ಹೂಡಿಕೆಯನ್ನ ಮಾಡಿದ್ರೆ ನಿಮಗೆ ಇಲ್ಲಿ ಕಂತು ಪ್ರಕಾರ ಹೂಡಿಕೆಯನ್ನ ಮಾಡಬೇಕಾದ್ರೆ 20 ಕಂತು ಇರುತ್ತೆ, 22 ಇರುತ್ತೆ, 24 ಕಂತುಗಳಿರ್ತವೆ. ಈ ತರ ನೀವು ಕಂತುಗಳಲ್ಲಿ ಹೂಡಿಕೆಯನ್ನ ಮಾಡ್ಬೋದಾಗುತ್ತೆ. ಸೊ ಬಹಳಷ್ಟು ಮಂದಿಗೆ ಕನಸಿರುತ್ತೆ, ನಂದೇ ಆದಂಥ ಸ್ವಂತ ಕಾರ್ ತಗೊಳ್ಬೇಕು, ಅಥವಾ ಬೈಕ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಅಥವಾ ಚಿನ್ನ ಬೇಕು. ಹೀಗೆಲ್ಲ ಇದ್ದಾಗ ಸಡನ್ ಆಗಿ ಎಲ್ಲೂ ನಮಗೆ ಆದಾಯಗಳು ಸೋರ್ಸ್ಗಳು ಕಡಿಮೆ ಇದ್ದಾಗ ಇವನ್ನೆಲ್ಲ ನಮ್ಮ ಕನಸಿನಲ್ಲಿ ಬರೀ ಕನಸಾಗಿ ಉಳಿತಾ ಹೋಗುತ್ತೆ. ಸೊ ಹಾಗಾಗಿ ಇದು ಒಂದು ಪ್ಲಾಟ್ಫಾರ್ಮ್ ಏನಿದೆ ಎಲ್ರಿಗೂ ಏನು ಮಿಡಲ್ ಕ್ಲಾಸಲ್ಲಿ ಏನಿದ್ದಾರೆ, ಆಮೇಲೆ ಪುವರ್ ಯಾರಿದ್ದಾರೆ ಅವ್ರಿಗೆಲ್ಲ ಇದು ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಲ್ಲಿ ನಿಮಗೆ ನಾನು ಡಿಸ್ಪ್ಲೇ ತೋರಿಸ್ತಾ ಎಷ್ಟು ಜನಗಳು ಇದರಲ್ಲಿ ಅರ್ನಿಂಗ್ ಮಾಡಿದ್ದಾರೆ ಪ್ರತಿ ನೋಡಿ ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ಒಂದು ತಿಂಗಳ ಅರ್ನಿಂಗ್ ಇದು. ಸೊ ಇಲ್ಲಿ ಪ್ರಮೋಟಿಂಗ್ ಪಾರ್ಟ್ನರ್ ಆಗಿ ಕೂಡ ಕೆಲಸ ಮಾಡ್ಬೋದು. ಅದು ಹೇಗೆ ಏನು ಅಂತ ಹೇಳ್ಬಿಟ್ಟು ನಾನು ಈ ನಂಬರ್ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ನೀವು ಟೆಕ್ಸ್ಟ್ ಅನ್ನ ಮಾಡಿದ್ರೆ ಅಲ್ಲಿ ಕಂಪ್ಲೀಟ್ ನಿಮಗೆ ಡೀಟೇಲ್ ಅನ್ನ ಕೊಡ್ತಾ ಬರ್ತಾರೆ. ತಿಂಗಳಿಗೆ ನೀವು 1,000 ರೂಪಾಯಿ ನೀವು ಏನು ಕಟ್ಕೊಂಬಂದ್ರೆ ನಿಮಗೆ ನೋಡಿ ಈ ತರದಾದಂತಹ ಒಂದು ಸ್ಮಾರ್ಟ್ ಕಾರ್ಡ್ಗಳನ್ನ ನಿಮಗೆ ಕೊಡ್ತಾರೆ. ಈ ಸ್ಮಾರ್ಟ್ ಕಾರ್ಡ್ಗಳಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ 1857, ಇದು ನಿಮ್ಮ ನಂಬರ್ಗಳಾಗಿರುತ್ತವೆ. ಈ QR ಕೋಡ್ಗಳಿರ್ತವೆ. ಹಿಂದ್ಗಡೆ ಅದರ ಕಂಪನಿ ಬಗ್ಗೆ ಕಂಪ್ಲೀಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನು ಇಲ್ಲಿ ಕೊಟ್ಟಿರ್ತಾರೆ. ನೀವು ಅದನ್ನ ಓದ್ಕೋಬಹುದು. ಸೊ ಹೇಗೆ ಇದನ್ನ ಇದು ಮಾಡ್ಬೋದು, ಥ್ರೂ ಯಾವುದೇ ಏಜೆಂಟ್ಗಳಿರೋದಿಲ್ಲ. ನಿಮಗೆ ಕಂಪನಿಯಲ್ಲಿ QR code ಇರ್ತವೆ. ಆ QR code ಮುಖಾಂತರ ಡೈರೆಕ್ಟ್ ಕಂಪನಿಗಳಿಗೆ ಪೇ ಮಾಡ್ಬೋದು. ಆ ಪೇ ಮಾಡಿದ ತಕ್ಷಣ ನಿಮ್ಗೇನಾಗುತ್ತೆ, ನಿಮ್ಮ ಮೊಬೈಲ್ಗಳಿಗೆ ಆ ಮೆಸೇಜ್ಗಳು ಬರ್ತದೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಫ್ರಾಡ್ ಆಗ್ಬೋದು, ಮತ್ತೊಂದು ಮಗದೊಂದು ಆಗೋದಿಲ್ಲ. You can believe that. So ಇಲ್ಲಿ ನೀವು ಫ್ಲಿಪ್ಕಾರ್ಟಿಗೆ ಅಥವಾ ಅಮೆಝಾನಿಗೋ ಬೇರೆ ಯಾವುದಾದಕ್ಕೂ ಒಂದು ಆ್ಯಪ್ಗಳಿಗೆ ಹೋದರೆ ಡ್ರೀಮ್ ಡೀಲ್ ಪ್ರಾಡಕ್ಟ್ ಅಂತ ಹೊಡೆದ್ರೆ ಅಲ್ಲಿ ಕಂಪ್ಲೀಟ್ ಪ್ರಾಡಕ್ಟ್ಗಳು ಬರ್ತವೆ ನಿಮಗೆ. ಅಲ್ಲೂ ಕೂಡ ನೀವೇನು ಸೇವಿಂಗ್ ಮಾಡಿರ್ತೀರ ಆ ಅಮೌಂಟಿಂದ ಅದನ್ನು ಬೈ ಮಾಡ್ಕೋಬಹುದು. ಸ್ನೇಹಿತರೆ, ಇದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗುತ್ತೆ. ಬಹಳಷ್ಟು ಮಂದಿ ಇದರಲ್ಲಿ ಅಮೌಂಟನ್ನು ಅರ್ನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಿಮಗೂ ಅದರಲ್ಲಿ ಅರ್ನ್ ಮಾಡಬೇಕು, ಏನಾದರೂ ಒಂದು ಸೇವಿಂಗ್ ಮಾಡಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರ ಜೊತೆ ನೋಡಿ, ಕನಸಿನ ಕೂಸಾಗಿರುವಂತಹ ಮನೆ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ಬೈಕ್ ಆಗಿರ್ಬೋದು, ಆಟೋ ರಿಕ್ಷಾ ಆಗಿರ್ಬೋದು, ಆಭರಣಗಳಾಗಿರ್ಬೋದು, ಸ್ಕೂಟರ್ಗಳಾಗಿರ್ಬೋದು, ಬಹಳಷ್ಟು ಗಿವ್ ಅವೇ ಈ ಕಂಪನಿ ನೀಡ್ತಾ ಬರ್ತಾ ಇದ್ದಾರೆ. ಈಗಾಗಲೇ ಲಕ್ಷಾಂತರ ಮಂದಿ ಕಸ್ಟಮರ್ ಆಗಿದ್ದಾರೆ. ನಿಮಗೆ ಕೆಲವೊಂದು ವಿಷಯಗಳು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈ ಕಂಪನಿ ಬಗ್ಗೆ ನಿಮಗೆ ಐಡಿಯಾಸ್ ಇರೋದಿಲ್ಲ. ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳ್ತೇನೆ, ಅದೃಷ್ಟ ಯಾರಪ್ಪನ ಮನೆ ಸೊತ್ತಲ್ಲ. ಸೊ ಯಾರಿಗೆ ಬೇಕಾದ್ರೆ ಅವಕಾಶಗಳು, ಅದೃಷ್ಟಗಳು ಒಲಿಬೋದು. ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡಲಿಕ್ಕೆ ಒಂದು ಸುವರ್ಣವಾದಂತಹ ಒಂದು ಅವಕಾಶ ನಿಮಗೆ ಡ್ರೀಮ್ ಡೀಲ್ ಕಂಪನಿ ಒದಗಿಸಿದೆ. ಇನ್ನೇನಿಗೆ ತಡ, ಯಾರು ಈ ಕಂಪನಿ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಗಳು ಬೇಕು ಅಥವಾ ಈ ಬಗ್ಗೆ ತಿಳ್ಕೋಬೇಕು ಅಂದರೆ ಇಲ್ಲಿ ಕಾಣಿಸ್ತಿರುವಂಥ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಇದಕ್ಕೆ ಕಂಪನಿಗಳಿಗೆ ಸೇರ್ತೀನಿ ಅನ್ನೋರು ಕೂಡ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅದರ ಕಂಪ್ಲೀಟ್ ಮಾಹಿತಿಗಳನ್ನು ನಿಮಗೆ ಕೊಡ್ತೀವಿ. ಈಗಾಗಲೇ ನೀವು ನೋಡ್ತಾ ಇರುವಂಗೆ ಫಿಲಮ್ ಆ್ಯಕ್ಟರ್ ಆಗಿರುವಂತಹ ರಮೇಶ್ ಸರ್ ಅವರು ಕೆಲವೊಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ಬನ್ನಿ, ಅವ್ರ ಮಾತುಗಳನ್ನು ನೀವು ಕೇಳಿಸ್ಕೊಡಿ.
ಅಷ್ಟು ದುಡ್ಡು ಸುರಿಯುತ್ತೆ. ಆದ್ರೆ ಅದಕ್ಕೆ ನಿಮ್ಮಲ್ಲಿ ಒಂದು ಐಡಿಯಾ ಇರಬೇಕು, ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ ಒಂದು ಜಾಣ್ಮೆ ಇರಬೇಕು, ಅದಕ್ಕೆ ಶ್ರಮ ಪಡಕ್ಕೆ ಬೆವರು ಸುರಕ್ಕೆ ನೀವು ರೆಡಿ ಇರ್ಬೇಕು ಅಷ್ಟೇ. ಈ ತರ ಐಡಿಯಾಸ್, ಒಂದು ಹೊಸ ಐಡಿಯಾನ ತಗೊಂಡ್ ಬಂದಿದ್ದಾರೆ ಈ ಹುಡುಗರು. ನಿಮ್ಮೆಲ್ರಿಗೂ ಶುಭ ಆಗಲಿ. Thank you, thank you, thank you. ಇನ್ನೂ ದೊಡ್ಡ ಕತೆ ಆಗಲಿ Dream Deal. All the best, all the best, all the best.
ಸ್ನೇಹಿತರೆ, ಈ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಿ, ಈಗಲೂ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ಯಾರು ಈ ಕಂಪನಿಗೆ ಸೇರ್ತೀನಿ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಳನ್ನು ನಿಮಗೆ ವಾಟ್ಸಪ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. Thank you so much for watching this video. ನಿಮಗೆ ಬೇಡ ಅಂದರೂ ನಿಮ್ಮ ಸ್ನೇಹಿತರು ಯಾರು ಈ ವಿಡಿಯೋವನ್ನು ನೋಡಿ ಅವ್ರಿಗೂ ಇಷ್ಟ ಆದರೆ ಅವರಿಗೆ ಫಾರ್ವರ್ಡ್ ಮಾಡಿ, ನಿಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day.